ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೇತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ಹಿರಣ್ಯಕಶಿಪುವಿನ ತಪಸ್ಸು, ಅವನಿಗೆ ಬ್ರಹ್ಮನಿಂದ ವರಪ್ರಾಪ್ತಿ, ವರಬಲದಿಂದ ಕೊಬ್ಬಿದ ಆ ದೈತ್ಯನನ್ನು ಶ್ರೀ ವಿಷ್ಣುವು ನೃಸಿಂಹಾವತಾರವನ್ನೆತ್ತಿ ಕೊಂದುದು, ಈ ಮೊದಲಾದ ನೃಸಿಂಹಾವತಾರದ ಚರಿತ್ರೆಗಳು ಎಂಬ ನಲವತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಧರ್ಮರಾಜ, ಹಿಂದೆ ಹಿರಣ್ಯಕಶಿಪುವೆಂಬ ಅಸುರ ರಾಜನಿದ್ದನು. ಅವನು ಮಹಾಬಲಗರ್ವಿತನು, ದೇವತೆಗಳಲ್ಲಿ ಬದ್ಧ ವೈರವುಳ್ಳವನು, ಮೂರು ಲೋಕಕ್ಕೂ ಕಂಟಕಪ್ರಾಯನಾಗಿದ್ದವನು, ಅಸುರರಿಗೆಲ್ಲ ಮೂಲ ಪುರುಷನೆನಿಸಿದ್ದವನು, ಪರಾಕ್ರಮದಲ್ಲಿ ಎಣೆಯಿಲ್ಲದವನು. ಅವನು ಸಮುದ್ರದಲ್ಲಿ ಪ್ರವೇಶಿಸಿ ಹನ್ನೊಂದು ಸಾವಿರದ ಐನೂರು ವರ್ಷಗಳ ಕಾಲದವರೆಗೆ ಜಲದಲ್ಲಿಯೇ ಮಹಾ ತಪಸ್ಸನ್ನು ಮಾಡಿದನು. ಅಷ್ಟು ಕಾಲವು ದೃಢವಾದ ಮೌನವ್ರತವನ್ನು ಉಪವಾಸವನ್ನು ಹಿಡಿದು ಮನಸ್ಸನ್ನು ಪಂಚೇಂದ್ರಿಯಗಳನ್ನು ನಿಗ್ರಹಿಸಿ ನಿಶ್ಚಲನಾಗಿ ಕಠಿಣವಾದ ಬ್ರಹ್ಮಚರ್ಯೆಯಲ್ಲಿದ್ದನು. ಇವನ ದೃಢವ್ರತಕ್ಕೂ ನಿಯಮಗಳಿಗೂ ಮೆಚ್ಚಿ ಬ್ರಹ್ಮದೇವನು ಅವನಿಗೆ ಪ್ರಸನ್ನನಾದನು. ಚರಾಚರಗಳಿಗೆಲ್ಲ ಜನಕನು ಸ್ವಯಂಭುವು ಅಂದರೆ ತನಗೆ ತಾನೇ ಜಯಿಸಿದವನು, ಬ್ರಹ್ಮಜ್ಞಾನಿಗಳಲ್ಲಿ ಪ್ರಧಾನನು ಮಹಾಮಹಿಮೆಯುಳ್ಳವನು ಆದ ಚತುರ್ಮುಖ ಬ್ರಹ್ಮನು ಹಂಸಗಳನ್ನು ಕಟ್ಟಿದ ಸೂರ್ಯ ಸಮಾನವಾದ ತನ್ನ ವಿಮಾನದಲ್ಲಿ ಕುಳಿತು ಆದಿತ್ಯರು, ವಸುಗಳು, ಸಾಧ್ಯರು, ದೇವತೆಗಳು, ರುದ್ರರು, ವಿಶ್ವೇ ದೇವತೆಗಳು, ಯಕ್ಷ ರಾಕ್ಷಸ ಕಿನ್ನರರು, ದಿಕ್ಕು ವಿದಿಕ್ಕುಗಳು, ನದ ನದಿ ಸಮುದ್ರಗಳು, ಗ್ರಹ ನಕ್ಷತ್ರಗಳು, ಮುಹೂರ್ತಗಳು, ಸಿದ್ಧರು, ದೇವಋಷಿಗಳು, ರಾಜಋಷಿಗಳು, ಸಪ್ತಋಷಿಗಳು, ಗಂಧರ್ವರು, ಅಪ್ಸರಸ್ಸುಗಳು ಇವರೆಲ್ಲರೂ ತನ್ನನ್ನು ಸುತ್ತಿ ಬರಲು ಆ ಹಿರಣ್ಯಕಶಿಪುವಿನ ಬಳಿಗೆ ಬಂದು, ಓ ದೈತ್ಯೇಂದ್ರ, ನಿನ್ನ ಭಕ್ತಿಗೂ ತಪಸ್ಸಿಗೂ ಮೆಚ್ಚಿದೆನು, ನಿನಗೆ ಬೇಕಾದ ವರವನ್ನು ಕೇಳು ಎಂದನು. ಅದಕ್ಕೆ ಆ ಹಿರಣ್ಯಕಶಿಪುವು, ಓ ಪಿತಾಮಹ, ದೇವ ಗಂಧರ್ವ ಯಕ್ಷ ರಾಕ್ಷಸ ಪಿಶಾಚ ಪನ್ನಗ ಮನುಷ್ಯರಲ್ಲಿ ಯಾರೇ ಆಗಲಿ ನನ್ನನ್ನು ಕೊಲ್ಲಬಾರದು. ಒಳ್ಳೆ ತಪಸ್ವಿಗಳಾದ ಮಹರ್ಷಿಗಳು ಕೋಪದಿಂದ ನನ್ನನ್ನು ಶಪಿಸಿದರೂ ಆ ಶಾಪದಿಂದ ನನಗೇನು ಕೇಡಾಗಬಾರದು. ಯಾವ ಶಸ್ತ್ರಾಸ್ತ್ರಗಳಿಂದಾಗಲಿ, ಕಲ್ಲು ಮರ ಬೆಟ್ಟ ಇವುಗಳಿಂದಾಗಲಿ, ಒಣಗಿದ ವಸ್ತುಗಳಿಂದಾಗಲಿ, ಹಸಿಯ ವಸ್ತುಗಳಿಂದಾಗಲಿ ನನಗೆ ಸಾವಿರಬಾರದು. ಅಂತರಿಕ್ಷದಲ್ಲಿಯಾಗಲಿ, ನೆಲದಲ್ಲಿಯಾಗಲಿ, ರಾತ್ರಿಯಾಗಲಿ, ಹಗಲಾಗಲಿ, ಒಳಗಾಗಲಿ, ಹೊರಗಾಗಲಿ ನನಗೆ ಸಾವಿರಬಾರದು. ನೀನು ನನ್ನಲ್ಲಿ ಪ್ರಸನ್ನನಾಗಿ ವರಗಳನ್ನು ಕೊಡುವುದಾದರೆ ಈ ವರಗಳನ್ನೇ ಕೊಡಬೇಕು ಎಂದನು. ಅದಕ್ಕೆ ಆ ಬ್ರಹ್ಮನು, ಓ ದೈತ್ಯೇಂದ್ರ, ನಿನ್ನ ಇಷ್ಟದಂತೆಯೇ ಆಗಲಿ.
ನಿನ್ನ ಇಷ್ಟದಂತೆಯೇ ನಾನು ಈ ವರಗಳನ್ನು ಕೊಟ್ಟಿರುವೆನು. ನನ್ನ ಅನುಗ್ರಹದಿಂದ ಇನ್ನೂ ನಿನಗೆ ಬೇಕಾದ ಕೋರಿಕೆಗಳನ್ನೆಲ್ಲ ಪಡೆಯುವೆ ಎಂದು ಹೇಳಿ ತಾನು ಬಂದ ದಾರಿಯನ್ನು ಹಿಡಿದು ಆಕಾಶದಲ್ಲಿ ಕಣ್ಮರೆಯಾಗಿ ತನ್ನ ಲೋಕಕ್ಕೆ ಹೋಗಿ ಸೇರಿ ಅಲ್ಲಿ ಅನೇಕ ಬ್ರಹ್ಮಋಷಿಗಳಿಂದ ಸೇವಿತನಾಗಿ ಇರುತ್ತಿದ್ದನು. ಇಷ್ಟರಲ್ಲಿ ದೇವತೆಗಳು, ನಾಗರು, ಗಂಧರ್ವರು ತಮ್ಮ ಶತ್ರುವಾದ ಹಿರಣ್ಯಕಶಿಪುವಿಗೆ ಬ್ರಹ್ಮನು ಯಾತರಿಂದಲೂ ಸಾವಿಲ್ಲದಂತೆ ವರವನ್ನು ಕೊಟ್ಟು ಹೋದ ಸಂಗತಿಯನ್ನು ಕೇಳಿ ಭಯಗ್ರಸ್ತರಾದರು. ಒಡನೆಯೇ ಎಲ್ಲರೂ ಗುಂಪಾಗಿ ಬ್ರಹ್ಮನ ಬಳಿಗೆ ಬಂದು, ಓ ದೇವೋತ್ತಮ, ಹಿರಣ್ಯಕಶಿಪುವು ಮೊದಲೇ ನಮ್ಮನ್ನೆಲ್ಲ ಬಾಧಿಸುತ್ತಿರುವನು. ಈಗ ನೀನು ಕೊಟ್ಟ ವರದಿಂದ ಅವನು ಮತ್ತಷ್ಟು ಗರ್ವಿತನಾಗಿ ನಮ್ಮನ್ನು ಇನ್ನೂ ಬಲವಾಗಿ ಬಾಧಿಸುವನಲ್ಲ. ಹೇ ಭಗವಾನ್, ನಮ್ಮಲ್ಲಿ ಪ್ರಸನ್ನನಾಗು, ಅವನ ವಧಕ್ಕೆ ಉಪಾಯವೇನೋ ಅದನ್ನು ಯೋಚಿಸು ಎಂದರು. ಆಗ ಬ್ರಹ್ಮನು ಆ ಸಮಸ್ತ ದೇವಗಣಗಳನ್ನು ನೋಡಿ ಸಮಾಧಾನ ವಾಕ್ಯದಿಂದ ಹೀಗೆಂದು ಹೇಳುವನು: ಎಲೈ ದೇವತೆಗಳಿರ, ಆ ಹಿರಣ್ಯಕಶಿಪುವು ಬಹಳ ದೊಡ್ಡ ತಪಸ್ಸನ್ನು ಮಾಡಿದನು. ಆ ತಪಸ್ಸಿಗೆ ತಕ್ಕ ಫಲವನ್ನು ಅವನು ಪಡೆದೇ ತೀರ್ ಪಡೆಯದೇ ತೀರದು. ಆದರೇನು, ಇವನ ತಪಃಫಲವು ತೀರಿದ ಮೇಲೆ ಭಗವಂತನು ಹೇಗಾದರೂ ಅವನನ್ನು ಕೊಂದು ತೀರಿಸಿಬಿಡುವನು ಎಂದನು. ಬ್ರಹ್ಮನು ಹೇಳಿದ ಈ ಮಾತನ್ನು ಕೇಳಿ ದೇವತೆಗಳೆಲ್ಲರೂ ಸಂತೋಷದಿಂದ ಹಿಂತಿರುಗಿ ತಮ್ಮ ತಮ್ಮ ಸ್ಥಾನಕ್ಕೆ ಬಂದು ಸೇರಿದರು. ಇತ್ತಲಾಗಿ ಮೊದಲೇ ಕ್ರೂರ ಸ್ವಭಾವವುಳ್ಳ ಆ ಹಿರಣ್ಯಕಶಿಪುವು ತನಗೆ ಸಾವಿಲ್ಲದಂತೆ ವರವು ಸಿಕ್ಕಿದೆ ಎಂಬ ದರ್ಪದಿಂದ ಪ್ರಜೆಗಳನ್ನೆಲ್ಲ ಬಾಧಿಸತೊಡಗಿದನು. ಅನೇಕ ದೈತ್ಯರೊಡನೆ ಸೇರಿ ದೊಡ್ಡ ರಾಜ್ಯವನ್ನು ವಿಸ್ತರಿಸಿದನು. ಲೋಕಾಲೋಕ ಪರ್ವತದವರೆಗೆ ಸಪ್ತ ದ್ವೀಪಗಳನ್ನು ಬಲಾತ್ಕಾರದಿಂದ ತನ್ನ ವಶ ಮಾಡಿಕೊಂಡನು. ಲೋಕದಲ್ಲಿ ದೊರೆಯಬಹುದಾದ ಸಮಸ್ತ ದಿವ್ಯ ಭೋಗಗಳನ್ನು ಅನುಭವಿಸಿದನು. ದೇವತೆಗಳನ್ನೆಲ್ಲ ಸ್ವರ್ಗದಿಂದ ಓಡಿಸಿ ತ್ರೈಲೋಕ್ಯವನ್ನು ತನ್ನ ವಶ ಮಾಡಿಕೊಂಡು ಸ್ವರ್ಗ ರಾಜ್ಯದಲ್ಲಿ ತಾನೇ ನೆಲೆಯಾಗಿ ನಿಂತನು. ವರಬಲದಿಂದ ಮದೋನ್ಮತ್ತನಾದ ಆ ದೈತ್ಯನು ಎಲ್ಲ ಲೋಕಗಳನ್ನು ಜಯಿಸಿದ ಮೇಲೆ, ನಾನೇ ಇಂದ್ರನು, ನಾನೇ ಚಂದ್ರನು, ಅಗ್ನಿ ವಾಯುಗಳು ನಾನೇ, ಜಲವು ಅಂತರಿಕ್ಷವು ನಕ್ಷತ್ರಗಳು ದಶ ದಿಕ್ಕುಗಳು ನಾನೇ, ಕಾಮಕ್ರೋಧಗಳು ವಸುಗಳು ಸೂರ್ಯನು ನಾನೇ, ಯಕ್ಷ ಕಿಂಪುರುಷಾದಿಗಳಿಗೆಲ್ಲ ಅಧಿಪತಿಯು ಧನಾಧ್ಯಕ್ಷನೂ ಆದ ಕುಬೇರನು ನಾನೇ, ಎಲ್ಲವೂ ನಾನೇ ಆಗಿ ಈ ಅಧಿಕಾರಗಳನ್ನೆಲ್ಲ ನಾನೇ ನಡೆಸುವೆನು ಎಂದು ಹೇಳುತ್ತಾ ಇವರೆಲ್ಲರ ಪದವಿಗಳನ್ನು ಬಲಾತ್ಕಾರದಿಂದ ಆಕ್ರಮಿಸಿಕೊಂಡು ಅವರವರ ಕಾರ್ಯಗಳನ್ನೆಲ್ಲ ತಾನೇ ನಡೆಸುವುದಕ್ಕೆ ಆರಂಭಿಸಿದನು.
ಯಜ್ಞಾರಾಧ್ಯರಾದ ದೇವ ಕಿನ್ನರ ಶ್ರೇಷ್ಠರೆಲ್ಲ ತಾವೇ ಯಜ್ಞದಿಂದ ಆ ಹಿರಣ್ಯಕಶಿಪುವನ್ನು ಆರಾಧಿಸಬೇಕಾಗಿ ಬಂದಿತು. ಅಲ್ಲದೆ ಆ ಹಿರಣ್ಯಕಶಿಪು ತನ್ನ ಅಧಿಕಾರದಲ್ಲಿ ನರಕದಲ್ಲಿ ಬಿದ್ದವರನ್ನೆಲ್ಲ ಸ್ವರ್ಗಕ್ಕೇರಿಸುವನು, ಸ್ವರ್ಗವಾಸಿಗಳನ್ನು ತಂದು ನರಕದಲ್ಲಿ ಇಡುವನು. ಹೀಗೆ ಆ ದಾನವನು ತನ್ನ ಮನಸ್ಸಿಗೆ ತೋರಿದಂತೆ ಕಾರ್ಯಗಳನ್ನು ನಡೆಸಿದುದಲ್ಲದೆ ಆಗಾಗ ಋಷ್ಯಾಶ್ರಮಗಳಿಗೆ ಹೋಗಿ ಮಹಾತ್ಮರು, ದೃಢವ್ರತರು, ಸತ್ಯ ಧರ್ಮ ಪರಾಯಣರು, ಜಿತೇಂದ್ರಿಯರು ಆದ ತಪಸ್ವಿಗಳನ್ನೆಲ್ಲ ಬಾಧಿಸಿ ಕೊಲ್ಲುತ್ತಿದ್ದನು. ಅವನ ಕಾಲದಲ್ಲಿ ದೇವತೆಗಳೇ ಯಜ್ಞ ಮಾಡತಕ್ಕವರಾಗಿಯೂ ದೈತ್ಯರು ಆ ಯಾಗಗಳಲ್ಲಿ ಹವಿರ್ಭಾಗಗಳನ್ನು ಭುಜಿಸತಕ್ಕವರಾಗಿಯೂ ಆದರು. ದೇವತೆಗಳು ಹೋದ ಕಡೆಗಳಿಗೆಲ್ಲ ಇವನು ಬೆನ್ನಟ್ಟಿ ಹೋಗುತ್ತಾ ಅವರವರ ಸ್ಥಾನಗಳನ್ನೆಲ್ಲ ಆಕ್ರಮಿಸಿಕೊಳ್ಳುತ್ತಿದ್ದನು. ಹೀಗೆ ಆ ದುರಾತ್ಮನು ಐದು ಕೋಟಿಯು ಎಪ್ಪತ್ತು ಸಾವಿರದ ಅರವತ್ತೊಂದು ವರ್ಷಗಳವರೆಗೆ ಸ್ವೇಚ್ಛಾಧಿಕಾರವನ್ನು ನಡೆಸುತ್ತಿದ್ದನು. ಇಷ್ಟು ಕಾಲವು ಆ ಹಿರಣ್ಯಕಶಿಪುವು ಬೇಕಾದ ಸುಖಗಳನ್ನು ಐಶ್ವರ್ಯಗಳನ್ನು ಅನುಭವಿಸುತ್ತಿದ್ದನು. ಇವನಿಂದ ದೇವತೆಗಳಿಗೆ ಉಂಟಾಗುತ್ತಿದ್ದ ಬಾಧೆಯು ದುಸ್ಸಹವಾಯಿತು. ಆಗ ಅವರೆಲ್ಲರೂ ಇಂದ್ರನನ್ನು ಮುಂದಿಟ್ಟುಕೊಂಡು ಬ್ರಹ್ಮಲೋಕಕ್ಕೆ ಹೋಗಿ ಬ್ರಹ್ಮನ ಮುಂದೆ ಕೈಮುಗಿದು ನಿಂತು ಹೀಗೆಂದು ವಿಜ್ಞಾಪಿಸುವರು: ಓ ದೇವ, ಭೂತ ಭವಿಷ್ಯತ್ತುಗಳಿಗೆಲ್ಲ ಒಡೆಯನಾದ ನೀನು ನಮ್ಮನ್ನು ಕಾಪಾಡಬೇಕು. ನಮ್ಮನ್ನು ಹಗಲು ರಾತ್ರಿಯು ಆ ದೈತ್ಯನ ಭಯವು ಬಾಧಿಸುತ್ತಿರುವುದು. ಹೇ ಭಗವಾನ್, ನೀನು ಸ್ವಯಂ ಆಗಿ ಹುಟ್ಟಿದವನು, ಆದಿಯಲ್ಲಿ ಎಲ್ಲ ಅಸುರರನ್ನು ಸೃಷ್ಟಿಸಿದವನು ನೀನೇ, ಎಲ್ಲಕ್ಕೂ ನೀನೇ ಈಶ್ವರನು, ಹವ್ಯ ಕವ್ಯಗಳಿಗೆಲ್ಲ ಭಾಗಿಯಾದವನು ನೀನೇ, ಅವ್ಯಕ್ತನಾದ ಮೂಲ ಪುರುಷನು ನೀನೇ, ನಾಶರಹಿತನಾದ ನೀನು ನಮ್ಮನ್ನು ಆ ದೈತ್ಯನ ಬಾಧೆಯಿಂದ ರಕ್ಷಿಸಬೇಕು ಎಂದರು. ಆಗ ಬ್ರಹ್ಮನು ಆ ದೇವತೆಗಳನ್ನು ನೋಡಿ, ಎಲೈ ದೇವಶ್ರೇಷ್ಠರೇ, ಲೋಕಕ್ಕೆ ಇಂತಹ ಮಹಾವಿಪತ್ತು ಬಂದೊದಗುವುದೆಂದು ನನಗೂ ತಿಳಿಯದೇ ಹೋಯಿತು. ಆದರೇನು, ನಮ್ಮೆಲ್ಲರನ್ನೂ ಆಪತ್ತಿನಿಂದ ಉದ್ಧರಿಸತಕ್ಕ ಪರಮ ಪುರುಷನೊಬ್ಬನಿರುವನು. ಸರ್ವಾಂತರಾತ್ಮನು, ವಿಶ್ವಸ್ವರೂಪನು, ದಿವ್ಯ ತೇಜಸ್ವಿಯು, ಸಮಸ್ತ ಭೂತಗಳಿಗೂ ಅಗೋಚರನು, ಅಚಿಂತ್ಯನು, ಪ್ರಭುವು, ನಾಶರಹಿತನೂ ಆದ ಆ ನಾರಾಯಣನೇ ಇಂತಹ ವ್ಯಸನ ಕಾಲದಲ್ಲಿ ನನಗೂ ನಿಮಗೂ ದಿಕ್ಕೆನಿಸಿರುವನು. ಆ ಭಗವಂತನು ಅವ್ಯಕ್ತವೆಂದು ಕರೆಯಲ್ಪಡುವ ಮೂಲ ಪ್ರಕೃತಿಗಿಂತಲೂ ಮೇಲಾದವನು. ಅವನಿಗೆ ಅಧೀನವಾದ ಆ ಅವ್ಯಕ್ತದಿಂದ ಹುಟ್ಟಿದವನು ನಾನು. ನನ್ನಿಂದ ಸಮಸ್ತ ಲೋಕಗಳು ಪ್ರಜೆಗಳು ಸೃಷ್ಟಿಸಲ್ಪಟ್ಟವು. ಎಲೈ ದೇವತೆಗಳಿರ, ನಿಮಗೆ ನಾನು ಹೇಗೋ ಹಾಗೆ ನನಗೆ ಆ ಶ್ರೀಮನ್ನಾರಾಯಣನು ತಂದೆಯು ಪ್ರಭುವು ನಿಯಾಮಕನೂ ಆಗಿರುವನು. ಈ ಜಗತ್ತಿಗೆಲ್ಲ ನಾನು ಪಿತಾಮಹನು, ಆ ವಿಷ್ಣುವು ಪ್ರಪಿತಾಮಹನು. ಎಲೈ ದೇವತೆಗಳಿರ, ನಿಶ್ಚಯವಾಗಿಯೂ ಆ ವಿಷ್ಣುವು ಹಿರಣ್ಯಕಶಿಪುವನ್ನು ಶೀಘ್ರದಲ್ಲಿಯೇ ಕೊಲ್ಲುವನು. ಆ ಭಗವಂತನಿಗೆ ಅಸಾಧ್ಯ ಕಾರ್ಯವು ಯಾವುದೂ ಇಲ್ಲ. ಇನ್ನು ನೀವು ಹೋಗಿರಿ ಎಂದನು. ಬ್ರಹ್ಮನ ಈ ಮಾತನ್ನು ಕೇಳಿದ ಮೇಲೆ ದೇವತೆಗಳೆಲ್ಲರೂ ಆ ಪಿತಾಮಹನನ್ನೇ ಮುಂದಿಟ್ಟುಕೊಂಡು ಕ್ಷೀರ ಸಮುದ್ರಕ್ಕೆ ಹೊರಟರು. ದ್ವಾದಶಾದಿತ್ಯರು, ಅಷ್ಟವಸುಗಳು, ಸಾಧ್ಯರು, ಮರುತ್ತುಗಳು, ವಿಶ್ವೇ ದೇವತೆಗಳು, ಏಕಾದಶ ರುದ್ರರು, ಮಹರ್ಷಿಗಳು, ಅಶ್ವಿನಿ ದೇವತೆಗಳು, ಇನ್ನೂ ಇತರ ದೇವತೆಗಳಿಗೆಲ್ಲ ತಮ್ಮ ತಮ್ಮ ಪರಿವಾ ಸಮಸ್ತ ಪರಿವಾರಗಳೊಡನೆ ಆ ಶ್ರೀವಿಷ್ಣುವಿನ ನಿವಾಸವಾದ ಶ್ವೇತದ್ವೀಪಕ್ಕೆ ಬಂದು, ಓ ದೇವದೇವ, ಹಿರಣ್ಯಕಶಿಪುವಿನ ಕೊಲೆಯಿಂದ ನಮ್ಮನ್ನು ಕಾಪಾಡಬೇಕು. ನಮಗೂ ನಮ್ಮ ಒಡೆಯನಾದ ಬ್ರಹ್ಮನಿಗೂ ನೀನೇ ಸರ್ವ ವಿಧದಲ್ಲಿಯೂ ರಕ್ಷಕನು. ಓ ಪುಂಡರೀಕಾಕ್ಷ, ದೈತ್ಯವಂಶ ನಾಶಕ್ಕಾಗಿ ನಿನ್ನಲ್ಲಿ ನಾವು ಮೊರೆಹೊಕ್ಕಿರುವೆವು, ನಮ್ಮನ್ನು ರಕ್ಷಿಸು ಎಂದರು. ಓ ಧರ್ಮರಾಜ, ಆಗ ಸರ್ವವ್ಯಾಪಕನು ಶುದ್ಧ ಕೀರ್ತಿಯೂ ಆದ ಆ ಶ್ರೀಮನ್ನಾರಾಯಣನು ಅಲ್ಲಿ ಬಂದವರ ಕಣ್ಣಿಗೆ ಕಾಣಿಸದಂತೆಯೇ ಅದೃಶ್ಯನಾಗಿ, ಎಲೈ ದೇವತೆಗಳಿರ, ನಿಮ್ಮ ಭಯವನ್ನು ಬಿಡಿರಿ, ಇದು ಅಭಯವನ್ನು ಕೊಡುವೆನು. ತಿರುಗಿ ನಿಮಗೆ ಶೀಘ್ರದಲ್ಲಿಯೇ ಸ್ವರ್ಗವಾಸವು ಲಭಿಸುವುದು. ದೈತ್ಯರಾಜನಾದ ಹಿರಣ್ಯಕಶಿಪುವು ವರಬಲದಿಂದ ಕೊಬ್ಬಿ ತಾನು ಯಾರಿಗೂ ವಧ್ಯನಲ್ಲವೆಂದು ತಿಳಿದಿರುವನು. ನಾನು ಅವನನ್ನು ಅವನ ಸಮಸ್ತ ಪರಿವಾರಗಳೊಡನೆ ಕೊಲ್ಲಬಲ್ಲೆನು ಎಂದನು. ಆಗ ಬ್ರಹ್ಮನು, ಮಹಾತ್ಮ ದೇವೇಶ, ಈ ದೇವತೆಗಳ ಕಷ್ಟವು ದುಸ್ಸಹವಾಗಿದೆ. ಶೀಘ್ರದಲ್ಲಿಯೇ ನೀನು ದೈತ್ಯನನ್ನು ಆ ದೈತ್ಯನನ್ನು ನೀನು ಕೊಲ್ಲಬೇಕು. ಅವನನ್ನು ಕೊಲ್ಲುವುದಕ್ಕೆ ಇದೇ ತಕ್ಕ ಕಾಲವು, ಇನ್ನು ವಿಳಂಬ ಮಾಡಬೇಡ ಎಂದನು. ಆಗ ವಿಷ್ಣುವು, ನಾನು ಶೀಘ್ರದಲ್ಲಿಯೇ ಆ ದೈತ್ಯ ವಧವನ್ನು ನಡೆಸುವೆನು, ನೀನು ದೇವತೆಗಳನ್ನು ಕರೆದುಕೊಂಡು ನಿನ್ನ ಲೋಕಕ್ಕೆ ಹೋಗು ಎಂದನು. ಹೀಗೆ ವಿಷ್ಣುವು ದೇವತೆಗಳಿಗೆ ಅಭಯವನ್ನು ಕೊಟ್ಟು ಕಳುಹಿಸಿದ ಮೇಲೆ ಸ್ವಲ್ಪ ಕಾಲದಲ್ಲಿಯೇ ದೇಹದಲ್ಲಿ ಅರ್ಧ ಮನುಷ್ಯ ರೂಪವು ಅರ್ಧ ಸಿಂಹರೂಪವೂ ಉಳ್ಳ ನೃಸಿಂಹಾವತಾರವನ್ನು ಕೈಗೊಂಡನು. ಜಾಜ್ವಲ್ಯಮಾನವಾದ ತೇಜಸ್ಸಿನಿಂದ ಕೋಪಾವಿಷ್ಟನಾಗಿ ಕೈಗಳನ್ನು ಹಿಸುಕುತ್ತಾ ದೊಡ್ಡದಾಗಿ ಬಾಯನ್ನು ತೆರೆದುಕೊಂಡು ಯಮನಂತೆ ಆ ಹಿರಣ್ಯಕಶಿಪುವನ್ನು ಹಿಡಿಯುವುದಕ್ಕೆ ಮುಂದೆ ಬಂದನು. ಅದನ್ನು ನೋಡಿ ಹಿರಣ್ಯಕಶಿಪುವಿನ ಕಡೆಯ ರಾಕ್ಷಸರೆಲ್ಲರೂ ಆ ನರಸಿಂಹಾಕೃತಿಯ ಮೇಲೆ ಆಯುಧ ವರ್ಷಗಳನ್ನು ಸುರಿಸಿದರು.
ನೃಸಿಂಹನು ಆ ಆಯುಧಗಳನ್ನೆಲ್ಲ ನುಂಗಿಬಿಟ್ಟು ಸಾವಿರಾರು ಮಂದಿ ರಾಕ್ಷಸ ಭಟರನ್ನೆಲ್ಲ ಕ್ಷಣ ಮಾತ್ರದಲ್ಲಿ ವಧಿಸಿ ಆಮೇಲೆ ಹಿರಣ್ಯಕಶಿಪುವನ್ನು ಹಿಡಿದನು. ಮೇಘದಂತೆ ಮೈಬಣ್ಣವು, ಮೇಘದಂತೆ ಗರ್ಜನೆಯು, ಮೇಘದೊಳಗಿನ ಮಿಂಚಿನಂತೆ ದಿವ್ಯ ತೇಜಸ್ಸು ಉಳ್ಳ ಆ ನೃಸಿಂಹಮೂರ್ತಿಯು ಕೊಬ್ಬಿದ ಹುಲಿಯಂತಿರುವ ಆ ಹಿರಣ್ಯಕಶಿಪುವನ್ನು ಹಿಡಿದು ತನ್ನ ಉಗುರುಗಳಿಂದಲೂ ಬಾಯಿಂದಲೂ ಅವನೊಡನೆ ಬಹಳ ಹೊತ್ತು ಯುದ್ಧ ಮಾಡಿ ಕೊನೆಗೆ ಸಂಜೆಯ ಹೊತ್ತಿನಲ್ಲಿ ಅವನ ಮನೆಯ ಹೊಸಲಿನ ಮೇಲೆ ಅವನನ್ನು ತನ್ನ ತೊಡೆಯ ಮೇಲೆಯೇ ಮಲಗಿಸಿಕೊಂಡು ತನ್ನ ಉಗುರುಗಳಿಂದ ಅವನ ಎದೆಯನ್ನು ಸೀಳಿಬಿಟ್ಟನು. ಓ ಧರ್ಮರಾಜ, ಮಹಾವೀರ್ಯಶಾಲಿಯಾಗಿ ವರಬಲದಿಂದ ಕೊಬ್ಬಿದ್ದ ಆ ದೈತ್ಯನನ್ನು ಅವನ ಪರಿವಾರಗಳನ್ನು ವಿಷ್ಣುವು ಕ್ಷಣಮಾತ್ರದಲ್ಲಿ ಕೊಂದು ದೇವತೆಗಳಿಗೂ ಪ್ರಜೆಗಳಿಗೂ ಕ್ಷೇಮವನ್ನು ಉಂಟು ಮಾಡಿದನು. ಭೂಮಿಯಲ್ಲಿ ಧರ್ಮವನ್ನು ನೆಲೆಗೊಳಿಸಿ ಅದರಿಂದ ತಾನು ತೃಪ್ತನಾದನು. ಇದು ನೃಸಿಂಹಾವತಾರದ ಚರಿತ್ರವು. ಇನ್ನು ಅದರ ಮುಂದಿನ ವಾಮನಾವತಾರದ ಕಥೆಯನ್ನು ಕೇಳು. ಇದು ನಲವತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.